ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
Still searching for right property to invest which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟಿಗೆ underground electric cable, underground U G D, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರು New Town National Highway forty four high elevated point location ನಲ್ಲಿ ಉಪಸ್ಥಿತವಾಗಿದೆ. ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders Chintamani, ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ D M property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ ಮತ್ತೆ ವೇಟ್ ಮಾಡಿ.
ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡು ನೂರ ಐವತ್ತಕ್ಕೂ ಹೆಚ್ಚು ಹಂದಿಗಳು ಸಾವನ್ನಪ್ಪಿದ್ದು, ಸತ್ತ ಹಂದಿಗಳನ್ನು ದಂಡುಪಾಳ್ಯ ಕೆರೆಗೆ ಬಿಸಾಡಿರುವ ಘಟನೆ ಚಿಂತಾಮಣಿ ತಾಲೂಕು ಹೆಬ್ಬರಿ ಗ್ರಾಮದ ಬಳಿಯ ಹಂದಿ ಸಾಕಾಣಿಕೆ ಫಾರಂನಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕಸ್ಬಾ ಹೋಬಳಿ ಹೆಬ್ಬರಿ ಗ್ರಾಮದ ಬಳಿಯ ಲಾಯರ್ ವೆಂಕಟರೆಡ್ಡಿರವರಿಗೆ ಸೇರಿದ ಹಂದಿ ಸಾಕಾಣಿಕೆ ಫಾರಂನಲ್ಲಿ ಇನ್ನೂರು ಹಂದಿಗಳನ್ನು ಸಾಕಾಣಿಕೆ ಮಾಡಿದ್ದು, ಇತ್ತೀಚೆಗೆ ಹಂದಿಗಳಿಗೆ ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡು ನೂರ ಐವತ್ತಕ್ಕೂ ಹೆಚ್ಚು ಹಂದಿಗಳು ಸಾವನ್ನಪ್ಪಿವೆ. ನೂರಕ್ಕೂ ಹೆಚ್ಚು ಸತ್ತ ಹಂದಿಗಳನ್ನು ದಂಡುಪಾಳ್ಯ ಕೆರೆಗೆ ಬಿಸಾಡಿರುವುದರಿಂದ ಕೆರೆಯ ನೀರೆಲ್ಲ ಮಾಲಿನ್ಯವಾಗಿ ಈ ಭಾಗದ ಜನರು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯ ಜೊತೆಗೆ ಹಂದಿ ಜ್ವರ ಹರಡುವ ಭೀತಿಯಲ್ಲಿರುವ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಶುವೈದ್ಯಕೀಯ ಇಲಾಖೆ ಅಧಿಕಾರಿಗಳು ಹಾಗೂ ಚಿಂತಾಮಣಿ ತಾಲೂಕು ಆಡಳಿತ ಹೈ ಅಲರ್ಟ್ ಆಗಿದ್ದಾರೆ. ದಂಡುಪಾಳ್ಯ ಕೆರೆಯ ಸ್ಥಳಕ್ಕೆ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಜಿಲ್ಲಾ ಪಶುಪಾಲನಾ ಅಧಿಕಾರಿ ರಂಗಪ್ಪ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್, ತಾಲೂಕು ಆರೋಗ್ಯಾಧಿಕಾರಿ ರಾಮಚಂದ್ರ ರೆಡ್ಡಿ, ಡಿವೈಎಸ್ಪಿ ಮುರಳೀಧರ್, ಪಿಡಿಒ ಶಿವಣ್ಣ ಮತ್ತಿತರ ಅಧಿಕಾರಿಗಳು ಸ್ಥಳದಲ್ಲಿದ್ದು, ಕೆರೆಯಲ್ಲಿ ಬಿಸಾಡಿರುವ ಸತ್ತ ಹಂದಿಗಳನ್ನು ಜೆಸಿಬಿ ಯಂತ್ರಗಳ ಮೂಲಕ ತೆರವು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆಫ್ರಿಕನ್ ಹಂದಿ ಜ್ವರದಿಂದ ಮನುಷ್ಯರಿಗೆ ಯಾವುದೇ ತೊಂದರೆ ಇಲ್ಲ ಎಂದು ಪಶುಪಾಲನಾ ಅಧಿಕಾರಿಗಳು ತಿಳಿಸಿದ್ದು, ಸೋಂಕು ನಿಯಂತ್ರಿಸಲು ಫಾರಂನಲ್ಲಿರುವ ಐವತ್ತು ಹಂದಿಗಳನ್ನು ಕೊಲ್ಲಲು ನಿರ್ಧಾರ ಮಾಡಲಾಗಿ ಹಂದಿಗಳನ್ನು ಸಾಮೂಹಿಕವಾಗಿ ಗುಂಡಿಗೆ ಹಾಕಿ ಮುಚ್ಚಲು ತಯಾರಿ ನಡೆಸುತ್ತಿದ್ದಾರೆ. ತಹಸೀಲ್ದಾರ್.
ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸ- ಅದೇ ಅಲ್ಲಿಂದ ಇಲ್ಲಿಂದ ಹೊತ್ಕೊಂಡು ಬರೋದು ಅವಶ್ಯಕತೆ ಇರ್ಲಿಲ್ವಲ್ಲ. ನಮ್ಮ ಡಾಕ್ಟರ್ ಇವರು ಡೈಲಿ ವಿಸಿಟ್ ಮಾಡಿ ಇವರು ಅವ್ರಿಗೆಲ್ಲ ಹೇಳಿದ್ದಾರೆ, ಸತ್ತಿರೋ ಮುಚ್ಚಬೇಕು ಮುಚ್ಚಬೇಕಂತ. ಈಗ ಅದನ್ನ ನೀವೆಲ್ಲ ವಿಸಿಟ್ ಮಾಡಿದಾಗೆಲ್ಲ ಹೇಳಿಲ್ವಾ ಸತ್ತಿರೋ?
ಹೇಳಿದ್ರು ಸರ್. ಸರ್, ನಿನ್ನೆ ನಿಮ್ಗೂ ಗುಣಿ ತೋರಿಸಿದ್ರಲ್ಲ ಅವರು.
ಹ್ಮ್, ಗುಣಿ ತೋರಿಸಿದ್ರೆ ಇಲ್ಲಿ ಮುಚ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಹೇಳಿದಾರೆ ಸರ್ ಅವರು.
ಐವತ್ತು ಉಳಿದಿದೆ, ಮಿಕ್ಕಿದ್ದೆಲ್ಲ ಸ- ಸತ್ತೋಗಿದೆ. ಮಿಕ್ಕಿದ್ದು ಹತ್ತೊಂಬತ್ತನೇ ತಾರೀಕಿಂದ ಆ ಕಾಯಿಲೆಯಲ್ಲಿ ಸಾಯ್ತಾ ಇರ್ತಾರೆ, ಸಡನ್ ಆಗಿ ಸಾಯ್ತಾ ಇರ್ತಾರೆ. ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಟ್ರೀಟ್ಮೆಂಟ್ ಇಲ್ಲ. ಬಟ್ ಇವ್ರು ಸತ್ತೋಗಿರೋ ಅನಿಲ್ನೆಲ್ಲ ಗುಣಿಯಲ್ಲಿ ಮುಚ್ಚಬೇಕು ಅಂತ ಇವ್ರು ಹೇಳಿದ್ದಾರೆ. ಇದೇನು ಡಿ ಟಿ ಟಿ ಪೌಡರ್ ಹಾಕಿ, ಇಲ್ಲದ್ರೆ ಬ್ಲೀಚಿಂಗ್ ಪೌಡರ್ ಹಾಕಿ ಮುಚ್ಚಬೇಕಂತ ಹೇಳ್ಬಿಟ್ಟು ಹೋದ್ರೆ ಮುಚ್ಚಿದೀವಿ ಅಂತ ಹೇಳಿದ್ದಾರೆ ಅವರು. ಈಗ ನೋಡಿದ್ರೆ ಸಡನ್ ಆಗಿ ಇಲ್ಲಿ ಕಾಣಿಸ್ತಾ ಇದೆ. ಹ?
ಮುಚ್ಚಿಲ್ಲ, ತಂದು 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 ಕೆರೆಗೆ ಬಿಸಾಕಿದ್ದಾರೆ.
ಅಲ್ಲ, ಅಷ್ಟೂರ್ನ ಇಲ್ಲಿ ತಂದು ಹಾಕೋ ಅವಶ್ಯಕತೆನೇ ಇಲ್ಲ. ಅಲ್ಲಿ ಅಲ್ಲೇ ಗುಣಿ ಇದೆ, ಅವರು ಫಾರಮ್ ಅಲ್ಲೇ ಗುಣಿ ಇದೆ. ನಿನ್ನೆ ಕೂಡ ಅಂದ್ರು, ಈ ಗುಣಿಯಲ್ಲೇ ನಾವು ಈಗ ಬದುಕಿರೋನ್ ಸಾಯಿಸ್ತೀವಲ್ಲ, ಗುಣಿಯಲ್ಲೇ ಮುಚ್ಬೋದು ಸರ್ ಅಂತ ಹೇಳಿದ್ರು. ಮತ್ತೆ ಇದನ್ನ ಯಾಕೆ ಇವ್ರು ಹಾಕೋರು ಅಂತಾನೆ ಇದ್ ಮಾಡಿ ಬಿಸಾಕಿದ್ದಾರೆ.
ಹಾಂ,
ಯಾವಾಗ ಬಿಸಾಕಿದ್ವಿ?
ಅದು ಯಾವಾಗ ಬಿಸಾಕೋದು ನನಗೆ ಗೊತ್ತಾಗ್ತಿಲ್ಲ
ನಿಮ್ಮವ್ರು ಕೇಳಿ
ಅವನು.
ಅಲ್ಲ, ಯಾಕೆ ಅದನ್ನು
ಅಲ್ಲಿ
ವರ್ಕರ್ಸ್ ಕೇಳಿ.
ಮುಚ್ಚಿ ಇದನ್ನ ಇವನ್ನ ಯಾಕೆ ಬಿಸಾಕ್ರು ಅವರು?
ಅಯ್ಯೋ, ಅವನಿಗೆ ಏನೋ ಕೆಲಸ ಹೇಳಿದ್ದಾರೆ, ಅದಕ್ಕೆ ಅವನೇನು ಮಾಡವನೇ ಬಂದು
ಮುಚ್ಚಿ ಮತ್ತೆ ಮಿಕ್ಕಿದ್ದು ಅದನ್ನ ಇವನ್ನ ಮುಚ್ಚಿಬಿಟ್ಟಿದ್ರೆ ಆಗೋಗ್ತಿತ್ತಲ್ಲ.
ಆಗೋಗ್ತಾ ಇತ್ತು ಅವ್ರಂಗೆ ಮಾಡಿ.
Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ. ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು ನಾಲ್ಕು ಸೊನ್ನೆಗೆ.